ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇದು ಬಂದು ಸೋಮವಾರದ ವೀಡಿಯೋ. ನಾನು ಭಾನುವಾರನೇ ಊರಿಗೆ ಹೋಗಬೇಕಿತ್ತು. ಮೋಹನ್ ಮಾಮ ಮತ್ತು ಕೌಶಿ ಎಲ್ಲ ಹೋದ್ರಲ್ಲ, ಆವಾಗ ಅವ್ರ ಜೊತೆನೇ ಹೋಗಬೇಕಿತ್ತು. ಆದರೆ ಸೋಮವಾರ ಹೋಗೋಣ ಅಂತೇಳಿ ಸಂಡೇ ಬಂದಿದ್ದೆ ಅಕ್ಕನ ಮನೆಗೆ ಸಂಡೇ, ಅದಕ್ಕೆ ಸೋಮವಾರ ಹೋಗೋಣ ಅಂತೇಳಿ ಇಲ್ಲೇ ಉಳ್ಕೊಂಡೆ. ಮತ್ತು ಅಕ್ಕ ಯಾವಾಗಲೂ ಕರಿತಾನೆ ಇದ್ರಲ್ಲ, ಅದಕ್ಕೆ ಇಲ್ಲಿ ಬಂದಿದ್ದು. ಹಾಗೆ ಇದು ಬಂದು ಬೆಳಗಿನ ದೃಶ್ಯ. ಇಲ್ಲಿ ನೋಡ್ತಿರ್ಬೋದು ನವಿಲುಗಳು ತುಂಬ ಅಂದರೆ ತುಂಬ ಇದೆ. ಬೆಳಿಗ್ಗೆ ಮತ್ತು ಸಾಯಂಕಾಲ ಟೈಮು ಮನೆ ಮುಂದೆ ಎಲ್ಲ ಬರುತ್ತೆ. ಹೀಗೆ ಕಾಳು ಅದಿದು ತಿನ್ನೋದಕ್ಕೆ. ಇವಾಗ ಅಕ್ಕ ಹೇಳ್ತಾಯಿದ್ರು, ಇವಾಗ ಅಲ್ಲೇನು ಸಿಗ್ತಾ ಇಲ್ಲ, ಇನ್ನೊಂದು ಸ್ವಲ್ಪ ದಿನ ಭತ್ತ ಎಲ್ಲ ಬರಬೇಕು, ಅಲ್ಲಿ ತನಕ ಸ್ವಲ್ಪ ಇಲ್ಲೆಲ್ಲ ಬಂದು ತಿನ್ಕೊಂಡು ಹೋಗುತ್ತೆ. ಭತ್ತ ಎಲ್ಲ ಬಂದಮೇಲೆ ಸ್ವಲ್ಪ ಕಡಿಮೆ ಆಗಿಬಿಡುತ್ತೆ ನವಿಲುಗಳೆಲ್ಲ ಬರೋದು ಅಂತ ಹೇಳ್ತಾಯಿದ್ರು. ಅದೇನಂದರೆ ಹತ್ರನೇ ಹೋಗಿ ವೀಡಿಯೋ ಮಾಡ್ಬೋದು. ನಾವು ಹತ್ರ ಹೋಗ್ತಿದ್ದಂಗೆ ಹೋಗ್ತಾ ಇದ್ದಂಗೆ ಅದೇನಾಗ್ಬಿಡುತ್ತೆ ಅಂದರೆ ಭಯ ಆಗಿಬಿಡುತ್ತೆ ಅದಕ್ಕೆ, ನವಿಲುಗಳಿಗೆ ಭಯ ಆಗಿಬಿಟ್ಟು ಹೋಗೋದಕ್ಕೆ ಅಂದರೆ ಓಡೋಗ್ಬಿಡುತ್ತೆ. ಅದರಿಂದ ನಾನು ಆದಷ್ಟು ದೂರನೇ ನಿಂತ್ಕೊಂಡು ವೀಡಿಯೋ ಮಾಡ್ತಾಯಿದ್ದೆ. ಆದರೂ ನಮ್ಮಮ್ಮ ನಮ್ಮ ಅಣ್ಣನ ಮಗ ಬಂದಿದ್ನಲ್ಲ, ಅವನಿಗೆ ಕರ್ಕೊಂಡೋಗಿ ತೋರಿಸೋಣ ಅಂತ ಹೇಳ್ಬಿಟ್ಟು ಅವ್ರು ಆ ಕಡೆಯಿಂದ ಹೋದರು. ಒಂದು ದೊಡ್ಡದೊಂದು ಬಂದಿತ್ತು, ಅಂದರೆ ಪುಕ್ಕ ಎಲ್ಲ ಬರುತ್ತೆ ನೋಡಿ ಅದು. ಅಂದರೆ ಗಂಡು ನವಿಲಿಗೆ ಪುಕ್ಕ ಇರುತ್ತೆ, ಹೆಣ್ಣು ನವಿಲಿಗೆ ಪುಕ್ಕಗಳೇನು ಇರಲ್ಲ. ಅದಕ್ಕೆ ಅದನ್ನು ತೋರ್ಸೋಕ್ಕೆ ಅಂತ ಹೋದ್ರೆ ಅದು ಈ ಕಡೆ ಒಂದೆರಡು ಹೋಯ್ತು, ಮತ್ತು ಈ ಕಡೆ ಒಂದು ಹೋಯ್ತು. ಮತ್ತು ನನಗೆ ವೀಡಿಯೋ ಮಾಡೋದಕ್ಕೆ ಸಿಗಲಿಲ್ಲ ಅದು. ಏಕೆಂದರೆ ಆ ಥರ ಭಯ ಪಡುತ್ತೆ ಅದು, ಮನುಷ್ಯರು ಏನಾದರೂ ಹತ್ರ ಹೋದರೆ ಭಯ ಪಡುತ್ತೆ. ನಮ್ಮ ಪಾಡಿಗೆ ನಾವು ಹೋಗ್ತಾಯಿದ್ರೆ ಅದೇನು ಮಾಡಲ್ಲ, ನಾವು ಅದು ಅದ್ರ ಹತ್ರನೇ ಹೋಗ್ತೀವಿ ನೋಡಿ, ಅದು ಆವಾಗ ಅದಕ್ಕೆ ಭಯ ಆಗುತ್ತೆ ಆ ಥರ. ಓಕೆ, ಹಾಗೆ ನಾನು ನಮ್ಮಮ್ಮ ಇಬ್ಬರು ಸೇರಿಕೊಂಡು ಚಪಾತಿ ಮಾಡ್ತಾಯಿದ್ದೋ. ನಾನು ಚಪಾತಿ ಎಲ್ಲ ಒತ್ತಿಟ್ಬಿಟ್ಟು ಬಂದಿದ್ದೀನಿ. ಹಾಗೆ ನಮ್ಮಮ್ಮ ಚಪಾತಿನೆಲ್ಲ ಕುತ್ಕೊಂಡು ಸುಡ್ತಾಯಿದ್ರು. ಅವ್ರಿಗೆಲ್ಲ ನಿಂತ್ಕೊಂಡು ಮಾಡೋಕ್ಕೆ ಸ್ವಲ್ಪ ಕಷ್ಟ, ಅದಕ್ಕೆ ಕುತ್ಕೊಂಡು ಮಾಡೋದು ಅಂದರೆ ಈಸಿ, ಆರಾಮಾಗಿ ಕುತ್ಕೊಂಡು ಮಾಡ್ಬೋದು ಅಂತೇಳಿ ಕುತ್ಕೊಂಡು ಮಾಡ್ತಾಯಿದ್ದಾರೆ. ಹಾಗೆ ರಾತ್ರಿ ಸ್ಟವ್ ಎಲ್ಲ ಹೊರ್ಗಡೆ ಇಟ್ಟಿದ್ವಲ್ಲ ಕೆಳಗಡೆ, ಹೊರ್ಗಡೆ ಅಂದರೆ ಕೆಳಗಡೆ, ಹಾಗೆ ಚಪಾತಿನೂ ಮಾಡೋದಕ್ಕೆ ಈಸಿ ಆಗುತ್ತೆ, ಆಮೇಲೆ ಎತ್ತಿಡೋಣ ಅಂದ್ಬಿಟ್ಟು ಅಲ್ಲೇ ಇತ್ತು. ಅದಕ್ಕೆ ಚಪಾತಿನ ಅಲ್ಲೇ ಸುಡ್ತಾ ಇದ್ದಾರೆ. ನಾನು ಹಾಗೆ ಚಪಾತಿ ಎಲ್ಲ ತಿಂದ್ಕೊಂಡು ಹೊರಟೆ. ಹಾಗೆ ಹಳ್ಳಿಯಲ್ಲಿ ಏನಂದರೆ, ನಾವು ಸಿಟಿಯಲ್ಲಿ ಸ್ವಲ್ಪ ಹೇಗೆ ಅಂದರೆ ಒಂದು ಟೊಮೆಟೊ ಇಲ್ಲ ಅಂದ್ರೂ ಹೋಗ್ಬಿಟ್ಟು ಅಂಗಡಿಗೆ ಹೋಗಿ ಟೊಮೆಟೊ ಅದು ಇದು ಎಲ್ಲ ತೊಗೊಬರ್ತೀವಿ. ಆದರೆ ಅಲ್ಲೆಲ್ಲ ಹೇಗೆ ಅಂದರೆ, ಒಂದು ಬೆಳ್ಳುಳ್ಳಿ ಕೊಡು, ಒಂದು ಟೊಮೆಟೊ ಕೊಡು, ಈರುಳ್ಳಿ ಖಾಲಿ ಹೋಗಿದೆ ಈರುಳ್ಳಿ ಕೊಡು, ಆ ಥರ ಬಂದು ಈಸ್ಕೊಂಡು ಹೋಗ್ತಾರೆ. ಹಾಗೆ ಅವರು ನಮ್ಮ ಅಕ್ಕನ ನಾದಿನಿ, ಅಂದರೆ ಭಾವಂದು ಅಕ್ಕ ಅವರು. ಅಂದರೆ ನಾನು ಹೇಳಿದ್ದೀನಿ ಸುಮಾರು ವೀಡಿಯೋದಲ್ಲಿ, ಇದು ರಿಲೇಷನಲ್ಲೇ ಮದುವೆ ಆಗಿರುವಂಥದ್ದು.
ಅವರು ಬೆಳಿಗ್ಗೆನೇ ಬಂದಿದ್ದರು, ಒಂದು ಟೊಮೆಟೊ ಕೊಡು ಅಂಥೇಳಿ. ನಾನು ನಿನ್ನೆ ಒಂದು ಚಿಲ್ಲಿ ಚಿಕನ್ಗೆ ಅರ್ಧ ಟೊಮೆಟೊ ಹಾಕಿ, ಅರ್ಧ ಟೊಮೆಟೊ ಹೋಗಿ ಹಾಳಾಗ್ಬಿಟ್ಟಿತ್ತು, ಇನ್ನೊಂದು ಟೊಮೆಟೊ ಉಳಿದಿತ್ತು, ಅದು ಹಾಗೆ ಇಟ್ಟಿದ್ದೆ, ಏನಕ್ಕಾದರೂ ಅರ್ಜೆಂಟಿಗೆ ಯೂಸ್ ಆಗುತ್ತೇನೋ ಅಂದ್ಬಿಟ್ಟು ಹಾಗೆ ಇಟ್ಟಿದ್ದೆ. ಅದಕ್ಕೆ ಅವ್ರು ಬಂದುಬಿಟ್ಟು ಅವ್ರನ್ನ ಅದನ್ನೇ ಈಸ್ಕೊಂಡು ಹೋದರು. ಹಾಗೆ ಏನೋ ಸೊಸೆ ಬಗ್ಗೆ ಏನೋ ಹೀಗೆ ಮಾತಾಡಿಕೊಂಡು ನಿಂತಿದ್ರು. ಅಂದರೆ ಸೊಸೆ ಬಗ್ಗೆ ಅಂದರೆ ಕೆಟ್ಟದಾಗೆಲ್ಲ, ಏನಂದರೆ ಸೊಸೆಗೆ ಎರಡನೇ ಮಗು ಡಿಲವರಿ ಆಗಿದೆ ಮಂಡ್ಯದಲ್ಲಿ ಅಂತ ಹೇಳ್ತಾಯಿದ್ರು. ಇವರು ನಮ್ಮ ಅಕ್ಕನಿಗೂ ನಾದಿನಿ ಮಗ, ಏನು ಹೇಳ್ತಾರೆ, ನಾದಿನಿ ಮಗನ ಹೆಂಡತಿಗೆ ಡಿಲವರಿ ಆಗಿರೋದಲ್ಲ, ಅದಕ್ಕೆ ನಾನು ಹೋಗಬೇಕು, ಯಾವ ಹಾಸ್ಪಿಟಲ್ಲು ಏನು ಎಲ್ಲಿ ಡಿಲವರಿ ಆಗಿರೋದು ಅಂತೆಲ್ಲ ಕೇಳ್ಕೊತಾಯಿದ್ರು. ಅವರು ಎಲ್ಲ ಡೀಟೇಲ್ಸ್ ಎಲ್ಲ ಹೇಳ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ನಿಂತಿದ್ದು ಹೋದರು. ನಾನು ಬಸ್ ಸ್ಟ್ಯಾಂಡಿಗೆ ಬಂದು ನಿಂತ್ಕೊಂಡೆ. ನಾನು ಬಂದಿದ್ದು ಬಸ್ ಸ್ಟ್ಯಾಂಡಿಗೆ ಒಂಬತ್ತುವರೆ, ಹತ್ತುವರೆ ಆದರೂ ಬಸ್ಸೇ ಬರಲಿಲ್ಲ. ಅವ್ರ ಊರಲ್ಲಿ ಇದೊಂದು ಪ್ರಾಬ್ಲಮ್ಮು, ನಾನು ತುಂಬ ಸರಿ ಹೇಳ್ತಾ ಇರ್ತೀನಿ, ಬಸ್ದೇ ಪ್ರಾಬ್ಲಮ್ಮು, ಕರೆಕ್ಟು ಟೈಮಿಗಂತೂ ಬಸ್ ಬರಲ್ಲ. ಅಲ್ಲಿ ಬಂದು ನಿಂತ್ಕೊಂಡೆ, ಬಸ್ ಇಲ್ಲ. ಆಮೇಲೆ ನಮ್ಮ ಭಾವ ಕೆಲ್ಸಕ್ಕೆ ಹೋಗ್ತಾಯಿದ್ರು. ಹಾಗೆ ಇದು ಬಂದು ಸುತ್ತಕಟ್ಟೆ ಅಂತ ಹೇಳ್ತಾರೆ, ಅಲ್ಲಿ ಕರ್ಕೊಬಂದು ಬಿಟ್ಟರು. ಅಲ್ಲಿ ಅಂದರೆ ಎರಡು ಕಡೆಯಿಂದನೂ ಬಸ್ ಬರುತ್ತೆ ಅಂತೇಳಿ, ಈ ಕಡೆ ಸೈಡಿಂದನೂ ಬಸ್ ಬರುತ್ತೆ, ಈ ಕಡೆ ಸೈಡಿಂದನೂ ಬಸ್ ಬರುತ್ತೆ, ಯಾವುದು ಬಂದರೂ ಹತ್ಕೊಂಡು ಹೋಗ್ಬೋದು ಅಂತೇಳಿ ಇಲ್ಲಿ ಕರ್ಕೊಬಂದುಬಿಟ್ರು. ಆದರೆ ಇಲ್ಲಿ ಬಂದು ಕೂತ್ಕೊಂಡ್ರೂ ಬಸ್ ಇಲ್ಲ. ಆಮೇಲೆ ಯಾವುದೋ ಒಂದು ಬಸ್ ಬಂತು, ಅದು ಬಂದಿದ್ದು ಹತ್ತು ಹನ್ನೊಂದು ಗಂಟೆಗೆ ಬಂತು. ಆಮೇಲೆ ಆ ಬಸ್ ಹತ್ಕೊಂಡು ಬಂದು ಮಂಡ್ಯಕ್ಕೆ ಬಂದು, ಮಂಡ್ಯದಿಂದ ನಾನು ಬೆಂಗಳೂರಿಗೆ ದಸಪಥ ರೋಡಲ್ಲಿ ಬಂದೆ. ಹಾಗೇ ನಾನು ಕೆಂಗೇರಿ ಬಂದೆ. ಕೆಂಗೇರಿ ಬರ್ತಾ ಇರುವಾಗ ಮಳೆ ಸ್ಟಾರ್ಟ್ ಆಯಿತು. ಇವಾಗ ಏನು ಸೈಕ್ಲೋನ್ ಎಲ್ಲ ಇದೆ, ಅದರದ್ದು ಮೋಡ ಎಲ್ಲ ಇತ್ತು, ಮಳೆ ಬರುತ್ತೆ ಅಂತ ಅಂದ್ಕೊಂಡಿದ್ದೆ. ಆದರೆ ಸಣ್ಣ ಸಣ್ಣ ಹನಿ ಆಗ್ತಿತ್ತು ಅಷ್ಟೇ, ಜೋರು ಮಳೆ ಏನಿಲ್ಲ. ಆಮೇಲೆ ಅದೇನಾಗಿತ್ತು ಅಂದರೆ, ನಾನು ನೈಸ್ ರೋಡ್ ಬಸ್ ಹತ್ತಿದ್ದೆ. ನೈಸ್ ರೋಡ್ ಬಸ್ ಹತ್ತಿದಾಗ ಅಲ್ಲಿ ಒಂದು ಸ್ವಲ್ಪ ದೂರ ಮಳೆ, ಒಂದು ಸ್ವಲ್ಪ ದೂರ ಮಳೆ ಇಲ್ಲ, ಒಂದು ಸ್ವಲ್ಪ ದೂರ ಮಳೆ, ಒಂದು ಸ್ವಲ್ಪ ದೂರ ಮಳೆ ಇಲ್ಲ, ಆ ಥರ ಎರಡು ಕಡೆ ಮಳೆ ಬಿದ್ದಿತ್ತು, ಒಂದೆರಡು ಕಡೆ ಮಳೆಯೇ ಇರಲಿಲ್ಲ, ಆ ಥರ ಇತ್ತು. ಆಮೇಲೆ ನಾನು ಮನೆಗೆ ಬರೋದಕ್ಕೂ ಮಾಮ ಊಟದ ಟೈಮಿಗೆ ಬರೋದಕ್ಕೂ ಒಂದೇ ಆಗಿತ್ತು. ಹಾಗೆ ಮೋಹನ್ ಮಾಮನಿಗೆ ಫೋನ್ ಮಾಡಿದೆ, ಈ ಥರ ಬಂದಿದ್ದೀನಿ, ಬಂದು ಕರ್ಕೊಂಡೋಗಿ ಅಂತೇಳಿ. ಹಾಗೆ ಮೋಹನ್ ಮಾಮನೂ ಕೂಡ ಬಂದು ಕರ್ಕೊಂಡು ಬಂದರು ನನ್ನ. ಮತ್ತು ಅಡುಗೆ ಏನಿರಲಿಲ್ಲ, ಮೋಹನ್ ಮಾಮ ಹೋಟೆಲಿಂದ ಸಾಂಬಾರು ತಂದಿದ್ದರು, ಹಾಗೆ ರೈಸ್ ಮಾಡಿದರು ಅಷ್ಟೆ. ನಾನು ಮೊಸರು ಅನ್ನ ಹಾಕ್ಕೊಂಡು ತಿಂದ್ಕೊಂಡು ಆಮೇಲೆ ಎಲ್ಲ ಕೆಲಸ ಮಾಡಿದೆ. ಅಂದರೆ ಗುಡಿಸಿ ಎಲ್ಲ ಮೂರು ದಿನ ಆಗಿತ್ತಲ್ವ, ಶನಿವಾರ ಕ್ಲೀನ್ ಮಾಡಿ ಹೋಗಿರೋದು. ಆದ್ರೂ ಮನೇಲಿ ಯಾರಿಲ್ಲ ಅಂದ್ರೂ ಮನೆ ಗಲೀಜಾಗೇ ಇರುತ್ತೆ.
ಆಮೇಲೆ ಬಂದು ಊಟ ಎಲ್ಲ ಮಾಡಿಕೊಂಡು ಕಸ ಎಲ್ಲ ಗುಡಿಸಿ ಮನೆ ಒರೆಸಿ ಆಮೇಲೆ ಸ್ನಾನ ಮಾಡಿ ಪೂಜೆ ಎಲ್ಲ ಮಾಡಿದೆ. ಸೋಮವಾರ ಆಗಿತ್ತಲ್ಲ, ಪೂಜೆ ಎಲ್ಲ ಮಾಡಿಬಿಟ್ಟು ಮತ್ತು ರಾತ್ರಿಗೆ ಏನು ಅಡುಗೆ ಮಾಡೋದು, ಒಂದು ಟೈಮಿಗೆ ಏನಾದರೂ ಮಾಡೋಣ ಅಂಥೇಳಿ ನುಗ್ಗೆ ಸೊಪ್ಪು ಕಳಿಸಿದ್ದೆ ಮೋಹನ್ ಮಾಮನ ಕೈಯಲ್ಲಿ, ಮಳವಳ್ಳಿಯಿಂದ. ಅಂದರೆ ಸಂಡೇ ಮೋಹನ್ ಮಾಮ ಬಂದರು ನೋಡಿ, ಆವಾಗ ಕಳಿಸಿದ್ದೆ. ಅವ್ರೇನು ಮಾಡಿದ್ದಾರೆ ಅಂದರೆ ಬೆಳಿಗ್ಗೆನೇ ಗಾಡಿಯಲ್ಲಿ ಹಾಕಿಟ್ಕೊಂಡಿರೋದು ಸೊಪ್ಪು, ಅಂದರೆ ಕವರಲ್ಲಿ ಹಾಕಿಟ್ಟಿರ್ತಾರಲ್ಲ, ಫುಲ್ಲು ಎಲ್ಲ ಸೊಪ್ಪು ಹಾಳಾಗ್ಬಿಟ್ಟಿದೆ. ಒಂಥರ ಏನು ಹೇಳ್ತಾರೆ ಅದು, ಒಂಥರ ಕೊಳ್ತೋಗಿರೋ ಥರ, ಏನು ಹೇಳ್ತಾರೆ, ಒಂಥರ ಬಿಸಿಲಿಗೆ ಒಂಥರ ಆಗುತ್ತೆ ನೋಡಿ, ಆ ಥರ ಆಗ್ಬಿಟ್ಟಿದೆ ಸೊಪ್ಪು. ನಾನು ಆಸೆಯಿಂದ ಬಂದೆ, ಯಾಕೆಂದರೆ ಮೊನ್ನೆ ನಾವು ಶನಿವಾರ ಊರಲ್ಲಿ ನುಗ್ಗೆ ಸೊಪ್ಪೆಲ್ಲ ಹಾಕಿ ಉಪ್ಪು ಸಾಂಬಾರು ಮಾಡಿದಾಗ ತುಂಬ ಚೆನ್ನಾಗಿತ್ತು. ನೋಡಿದರೆ ಅದೇ ಸೊಪ್ಪನ್ನ ನಾವು ಕಳಿಸಿದ್ವಿ, ಇಲ್ಲೊಂದು ಸ್ವಲ್ಪ ನೋಡಿದರೆ ಫುಲ್ಲು ಹಾಳಾಗಿದೆ. ಆಮೇಲೆ ಆದಷ್ಟು ಒಂದಷ್ಟನ್ನ ಎತ್ಕೊಂಡು ಅದರಲ್ಲೇ ಒನ್ ಟೈಮಿಗಲ್ವ ಉಪ್ಪು ಸಾಂಬಾರು ಅಂತೇಳಿ ಸ್ವಲ್ಪ ಸೊಪ್ಪನ್ನ ಎತ್ಕೊಂಡು ಉಪ್ಪು ಸಾಂಬಾರು ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಅದರಲ್ಲಿ ಒಂದು ಸ್ವಲ್ಪ ಸೊಪ್ಪನ್ನ ಪಲ್ಯ ಮಾಡಿದೆ, ಈ ಥರ ಆಗಿತ್ತು. ಹಾಗೆ ಇವಾಗ ಚಳಿ ಆಗಲೇ ಸ್ಟಾರ್ಟ್ ಆಗಿಬಿಟ್ಟಿದೆ. ನಾನು ಫಸ್ಟ್ ಅಂದ್ಕೊಂಡೆ ಈ ಸೈಕ್ಲೋನಿಂದ ಚಳಿ ಸ್ಟಾರ್ಟ್ ಆಗಿದೆ ಅಂತೇಳಿ, ಇಲ್ಲ, ಇವಾಗ ಇನ್ನೇನು ನವಂಬರ್ ಬರ್ತಾ ಇದೆ. ನವಂಬರ್ ಅಂದರೆ ಈಗಾಗಲೇ ಸ್ವಲ್ಪ ಸ್ವಲ್ಪ ಚಳಿ ಎಲ್ಲ ಸ್ಟಾರ್ಟ್ ಆಗಿದೆ. ಇನ್ನು ಮುಂದೆ ಇನ್ನು ಚಳಿ, ಇನ್ನು ಸಂಕ್ರಾಂತಿ ಹಬ್ಬ ಬರೋ ತನಕನೂ ಚಳಿನೇ ಇರುತ್ತೆ. ನಾನು ಹಾಗೆ ಇಲ್ಲಿ ಉಪ್ಪು ಸಾಂಬಾರು ಮಾಡ್ತಾಯಿದ್ದೀನಿ. ಹಾಗೆ ಟೊಮೆಟೊ ಎಲ್ಲ ತಂದಿಟ್ಟಿದ್ರು ಮಾಮ. ಅದು ಏನಾಗಿದೆ ಅಂದರೆ ಸುಮಾರು ಟೊಮೆಟೊ ಫುಲ್ಲು ಎಲ್ಲ ಕೊಳ್ತೋಗ್ಬಿಟ್ಟಿತ್ತು, ಒಂದು ಅರ್ಧ ಕೆ ಜಿ ಮೇಲೆ. ಅಂದರೆ ಮೋಹನ್ ಮಾಮ ಒಂದು ಸರಿ ಟೊಮೆಟೊ ಎಲ್ಲ ತಂದರೆ ಎರಡು, ಎರಡೂವರೆ ಕೆ ಜಿ ಆ ಥರ ಟೊಮೆಟೊ ತರ್ತಾರೆ. ಅಂದರೆ ನಾನು ಸುಮಾರು ಸರಿ ಹೇಳಿದ್ದೀನಿ, ಅರ್ಧ ಕಾಯಿ ಥರ ಇರುತ್ತೆ, ಅರ್ಧ ಹಣ್ಣು ಥರ ಇರುತ್ತೆ, ಆ ಥರ ಟೊಮೆಟೊ ತರೋದು. ಅದರಲ್ಲಿ ಒಂದು ಅರ್ಧ ಕೆ ಜಿಯಷ್ಟು ಟೊಮೆಟೊ ಎಲ್ಲ ಕೊಳ್ತೋಗ್ಬಿಟ್ಟಿತ್ತು. ಮತ್ತು ಅದನ್ನೆಲ್ಲ ನಾನು ನೋಡಿರಲಿಲ್ಲ, ಆಮೇಲೆ ನೋಡಿಬಿಟ್ಟು ಅದನ್ನೆಲ್ಲ ಕೊಳ್ತೋಗಿರೋದನ್ನೆಲ್ಲ ತೆಗೆದು ಬೀಸಾಕ್ಬಿಟ್ಟೆ. ಚೆನ್ನಾಗಿರೋದು ಮಾತ್ರ ಇಟ್ಟಿದ್ದೀನಿ. ಅದು ಸ್ವಲ್ಪ ಸ್ವಲ್ಪ ಒಂದೆರಡು ದಿನ ಆದಮೇಲೆ ಅದರಲ್ಲೂ ಒಂದು ಎರಡು ಹಾಳಾಗ್ತಾ ಹೋಗುತ್ತೆ ಆ ಥರ. ಈ ಥರ ಇತ್ತು. ಆಮೇಲೆ ಆದಷ್ಟು ನುಗ್ಗೆ ಸೊಪ್ಪನ್ನ ಒಂದಷ್ಟು ತೊಗೊಂಡು ಇಲ್ಲಿ ಉಪ್ಪು ಸಾಂಬಾರು ಮಾಡಿದ್ದೀನಿ ಅಷ್ಟೇ. ಹಾಗೆ ನನ್ನ ಗುಮ್ಮಿ ಬಗ್ಗೆ ಹೇಳಬೇಕು. ನಾನು ಇಲ್ಲ ಅಂಥೇಳಿ ಆ ಗುಮ್ಮಿ ನನ್ನ ಫುಲ್ಲು ಮನೆಯೆಲ್ಲ ಕಿರ್ಚೋದಂತೆ, ಹುಡ್ಕೋದು, ಕಿಚನಿಗೆ ಬರೋದು, ರೂಮ್ಗೆ ಹೋಗೋದು, ಹಾಲಿಗೆ ಹೋಗೋದು, ಕಿರ್ಚೋದು. ಇವ್ರು ಏನಕ್ಕೆ ಹಿಂಗೆ ಕಿರ್ಚ್ತಾ ಇದೆ ಅಂತ ಸುಮ್ಮನೆ ನೋಡ್ತಾನೆ ಇದ್ರಂತೆ. ಅದು ಮಾಮ ಹೇಳೋದು, ಅದು ನಿನ್ನನ್ನು ಹುಡುಕ್ತಾ ಇತ್ತು, ಕಿರ್ಚೋದು, ಇಲ್ಲೆಲ್ಲ ಹುಡ್ಕೋದು, ಆ ಥರ ಎಲ್ಲ ಮಾಡ್ತಾಯಿತ್ತು ಅಂತ. ನಾನು ಹೇಳ್ದೆ, ನನ್ನನ್ನೇನು ಹುಡುಕ್ತಿರಲ್ಲ ನೀವು, ಚಿಕನ್ನು ಮತ್ತು ಹಾಲು ಅನ್ನ ಏನೂ ಹಾಕಿರಲ್ಲ, ಅದಕ್ಕೆ ಅದು ನಾನು ಹುಡುಕ್ತಾ ಇರ್ಬೋದು ಅಷ್ಟೇ, ಹಾಕ್ತಿದ್ನಲ್ಲ ನಾನು ಕರೆಕ್ಟ್ ಟೈಮಿಗೆ, ಅದಕ್ಕೆ ಹುಡುಕ್ತಿರ್ಬೋದು ಅಷ್ಟೇ ಅಂತ ಅಂದೆ. ಆದರೆ ಅವ್ರು ಹೇಳೋದು, ಇಲ್ಲ ಅದು ನಿನ್ನನ್ನೇ ಹುಡುಕ್ತಿತ್ತೇನೋ ಅನ್ನೋ ಥರ ಸುತ್ತಮುತ್ತ ನೋಡೋದು ಈ ಥರ ಎಲ್ಲ ಮಾಡ್ತಾಯಿತ್ತು ಅಂತ ಹೇಳ್ತಾಯಿದ್ರು. ಇರ್ಬೋದೇನೋ, ನನಗಂತೂ ಗೊತ್ತಿಲ್ಲ. ನನಗನ್ಸಿದ್ದೇನೆಂದರೆ ಅದು ನೀವು ಚಿಕನೆಲ್ಲ ಹಾಕಿಲ್ಲ, ಅದಕ್ಕೆ ಅದೆಲ್ಲ ಚಿಕನ್ ಹಾಕಲಿ ಅಂತ ಆ ಥರ ಓಡಾಡಿಕೊಂಡು ಕಿರುಚ್ತಾಯಿತ್ತು ಅಂತ ನಾನು ಹೇಳ್ದೆ. ಇಲ್ಲ ಇಲ್ಲ, ಅದು ನಿನ್ನನ್ನೇ ಹುಡುಕ್ತಾಯಿತ್ತು ಅಂತ ಕೌಶಿನೂ ಅದೇ ಥರ ಹೇಳ್ತಿದ್ದ.
ಏನೋ ಗೊತ್ತಿಲ್ಲ ನನಗೆ. ಓಕೆ ಫ್ರೆಂಡ್ಸ್, ಹಾಗೆ ನಾನು ಈ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ. ಹಾಗೆ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.